Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರೆ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಟೈಮ್ ಈಗ ಎಂಟು ಮುಕ್ಕಾಲು. ಬೆಳಗ್ಗೆ ಎಂಟು ಮುಕ್ಕಾಲಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆನೇ ಬೇಗ ಎದ್ದಿದ್ದಾಯಿತು. ಬೇಗ ಎದ್ದು ನೀರೆಲ್ಲ ತುಂಬಿಟ್ಟು ಅಂಗಡಿಗೆ ಹೋಗಿ ಬಂದು ಹಾಲು ಕೂಡ ಕಾಯಿಸೋದಕ್ಕೆ ಇಟ್ಟಿದ್ದೀನಿ. ಈಗ ಒಂದು ಕಡೆ ಹಾಲು ಕಾಯಿಸೋದಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ. ಸೊ ಎರಡು ಕೂಡ ರೆಡಿ ಆಗ್ತಾ ಇದೆ. ಹಾಗೆ ಇವತ್ತಿನ ವ್ಲಾಗ್ನು ಕೂಡ ಕಂಟಿನ್ಯೂ ಮಾಡ್ತೀನಿ. ಸೊ ನೋಡಿ, ಹೊಸದಾಗಿ ಚಾನಲ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಓಕೆನಾ? ಬನ್ನಿ, ವಿಡಿಯೋ ಕಂಟಿನ್ಯೂ ಆಗುತ್ತೆ. ತಗೋ ಬಟ್ಟಿ ಬಿಸ್ಕೆಟ್. ಹಾಂ, ಬೇಗ ಬ್ರಷ್ ಮಾಡ್ಕೊಂಬಾ ಭ್ರಮರ. ಅಣ್ಣ ಬ್ರಷ್ ಮಾಡ್ಕೊಳಕ್ಕೆ ಹೋಗ್ಲಿ. ಸರಿ ಆಯ್ತಮ್ಮ, ಸ್ನಾನಕ್ಕೂ. ಹ್ಞೂ ಐತೆ, ಒಳಗಡೆ ಐತೆ. ಅದಕ್ಕೆ ಎರಡು ತೊಗೊಂಬಂದಿದ್ದೆ. ಹ್ಞೂ ಐತಿ. ಸರಿ, ಇದು ಪತಂಜಲಿ ಬಿಸ್ಕೆಟು, ಮಿಲ್ಕ್ ಬಿಸ್ಕೆಟ್ ಚೆನ್ನಾಗಿರುತ್ತೆ, ಹಂಗಾಗಿ ಇದನ್ನು ತೊಗೊಂಬಂದೆ. ಟೀ ಜೊತೆ ಚೆನ್ನಾಗಿರುತ್ತೆ. ಸಂಡೇ ಅಲ್ವಾ, ಸ್ವಲ್ಪ ಲೇಟಾಗೆ ಎದ್ದು ಎಲ್ಲ ಕೆಲಸನೂ ಕೂಡ ಲೇಟಾಗೆ ಮಾಡ್ಕೋತಾ ಇದ್ದೀನಿ. ಹಾಗೆ ಲೇಟಾಗಂತಂದರೆ ಏನು ಕೆಲಸ ಇಲ್ಲ ಅಂತಂದಲ್ಲ, ತುಂಬ ಅಂದರೆ ತುಂಬ ಕೆಲಸ ಇದ್ದಾವು. ಇವತ್ತು ತೋರಿಸ್ತೀನಿ ನಾನು ಎಷ್ಟು ಫ್ರೀ ಆಗಿರ್ತೀನಿ ಅನ್ನೋದನ್ನು ಕೂಡ, ಓಕೆನಾ? ಆದಷ್ಟು ಎಷ್ಟು ಕವರಪ್ ಆಗುತ್ತೋ ಅಷ್ಟು ಕವರಪ್ ಮಾಡ್ತೀನಿ ಇವತ್ತಿನ ವೀಡಿಯೋದಲ್ಲಿ. ಹಾಗೆ ಇವಾಗ ನನ್ನ ಮಗನಿಗೆ ಹಾಲು ಮತ್ತು ಬಿಸ್ಕೆಟ್ ಕೊಟ್ಟಿದ್ದೀನಿ. ಅವನಿಗೆ ನೈಟಿಂದನೂ ಕೂಡ ಸ್ವಲ್ಪ ಜ್ವರ ಇತ್ತು, ಹಾಗಾಗಿ ಅವನಿಗೆ ನೈಟೇ ಮತ್ತು ಎದ್ಬಿಟ್ಟು ಅವನಿಗೆ ಶಿರಪ್ಪು ಅದೆಲ್ಲ ಹಾಕಿ ಸ್ವಲ್ಪ ಪರವಾಗಿಲ್ಲ, ಇವಾಗ ಕಡಿಮೆ ಆಗಿದೆ. ಭ್ರಮರ ಏನಂದರೆ ಅವಳು ನಾನೇ ಸ್ನಾನ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ಅವಳು ಅಳ್ತಾ ಇದ್ಲು. ನಾನು ಅದಕ್ಕೆ ನಿನಗೆ ಸ್ನಾನ ಮಾಡ್ಕೊಳಕ್ಕೆ ಬರಲ್ಲ, ಇನ್ನು ಸ್ವಲ್ಪ ದೊಡ್ಡವಳಾದ್ಮೇಲೆ ನೀನೇ ಮಾಡ್ಕೊಳಂತೆ ಬಿಡು ಅಂತ ಹೇಳಿದ್ದಕ್ಕೆ ಅವಳು ಕೋಪ ಮಾಡಿಕೊಂಡು ಕೂತಿದ್ದಾಳೆ. ಅವಳಿಗೆ ಆಲ್ರೆಡಿ ಸ್ನಾನ ಮಾಡಿಸಿ ಎಲ್ಲ ಕರ್ಕೊಂಬಂದು ಕೂತಿದ್ದೀನಿ, ಅಂದರೆ ಕೂರಿಸಿದ್ದೀನಿ. ನೀನು ಹಾಲು ಅಥವಾ ಏನಾದ್ರು ಬಿಸ್ಕೆಟ್ ತಿಂತೀಯಾ ಅಂದರೆ ಅವಳು ಕೋಪದಲ್ಲಿ ಬೇಡ ಅಂತ ಅಂದ್ಲು. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ಈಗ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ ನೋಡಿ. ಸ್ವಲ್ಪ ರೈಸ್ ಇತ್ತು, ರಾತ್ರಿ ಅನ್ನ ಕೂಡ ಇತ್ತು, ಹಾಗಾಗಿ ಸ್ವಲ್ಪ ಒಗ್ಗರಣೆ ಮಾಡಿಕೊಂಡ್ರೆ ಚಿತ್ರಾನ್ನ ಥರ ಮಾ ಊಟ ಮಾಡೋಕ್ಕೆ ಬರುತ್ತೆ, ಮತ್ತು ರೈಸ್ ಕೂಡ ವೇಸ್ಟ್ ಆಗಲ್ಲಲ್ಲ, ಹಾಗಾಗಿ. ಮತ್ತು ಅದ್ರ ಜೊತೆಗೆ ಮಿರ್ಚಿ ಕೂಡ ಮಾಡೋಣ ಅಂದ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ನೋಡಿ, ಮಿರ್ಚಿ ಕೂಡ ಹಾಕಿದ್ದೀನಿ, ಬಿಸಿ ಬಿಸಿ ಮಿರ್ಚಿ. ಹಾಗೆ ಚಿತ್ರಾನ್ನ ಕೂಡ ರೆಡಿಯಾಗಿದೆ. ಇವಾಗ ಚಿತ್ರಾನ್ನ ಅಂದರೆ ಬಿಸಿ ಅನ್ನ ಅಲ್ಲ ಇದು, ನೈಟ್ ಅನ್ನ ಇತ್ತು, ಅದನ್ನು ಕಲಿಸ್ತಾ ಇದ್ದೀನಿ. ನೀಟಾಗಿ ಕಲಸಿ ಅದನ್ನು ಸ್ವಲ್ಪ ಬಿಸಿ ಮಾಡಿಬಿಟ್ರೆ ಬಿಸಿ ಬಿಸಿಯಾಗಿರುತ್ತಲ್ವ, ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಮತ್ತು ರಾತ್ರಿ ಅನ್ನದಲ್ಲಿ ತುಂಬಾ ಪೌಷ್ಟಿಕಾಂಶ ಇರುತ್ತೆ ಫ್ರೆಂಡ್ಸ್. ಎಷ್ಟೊಂದು ಜನ ಹೇಳ್ತಾರೆ ರಾತ್ರಿ ಅನ್ನ ತಿನ್ನಬಾರ್ದು, ಮಕ್ಳಿಗೆ ಕೊಡಬಾರ್ದು ಅಂತ. ಆ ಥರ ಏನಿಲ್ಲ, ರಾತ್ರಿ ಅನ್ನದಲ್ಲಿ ತುಂಬಾ ಅದರಲ್ಲಿ ಪ್ರೋಟೀನು ಮತ್ತು ಪೌಷ್ಟಿಕಾಂಶ ಅನ್ನೋದು ಜಾಸ್ತಿ ಇರುತ್ತೆ ಅಂತೆಲ್ಲ ಹೇಳ್ತಾರೆ. ಹಾಗಾಗಿ ನಾವು ರಾತ್ರಿ ಅನ್ನ ನಾನು ಯಾವತ್ತೂ ಕೂಡ ಚೆಲ್ಲಿಲ್ಲ, ಮಕ್ಕಳಿಗೂ ಸಹ ತಿನ್ನಿಸ್ತೀನಿ, ನಾನು ಸಹ ತಿಂತೀನಿ. ಅನ್ನದ ಮೇಲೆ ಯಾವತ್ತೂ ಕೂಡ ನಮ್ಮ ಕಡೆ ಎಲ್ಲ ಗರುವು ಅಂದರೆ ಗರು ಅಂತ ಹೇಳ್ತೀವಿ. ಅಂದರೆ ಅದನ್ನು ಏ ಬೇಡಪ್ಪ ಅದನ್ನ ತಿನ್ನಲ್ಲ, ರಾತ್ರಿ ಅನ್ನ ರಾತ್ರಿ ಉಳ್ದಿರೋದೇನು ತಿನ್ನಲ್ಲ ಅಂತ ಕೆಲವೊಬ್ರು ಹೇಳ್ತಾರೆ. ಆ ಥರ ಎಲ್ಲ ಮಾ ಹೇಳಬಾರ್ದು, ಆ ಥರ ಎಲ್ಲ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಅದು ಮಾಡಲ್ಲ. ಮತ್ತು ಮಕ್ಕಳಿಗೆಲ್ಲ ಊಟಕ್ಕೆ ಕೊಟ್ಟು ಮತ್ತು ನಮ್ಮ ಮನೆಯವ್ರಿಗೂ ಕೂಡ ಟಿಫನ್ಗೆಲ್ಲ ಕೊಟ್ಟೆ. ಅವರು ಟಿಫನ್ ಮಾಡ್ಕೋತಾ ಕೂತಿದ್ರು. ಮತ್ತು ಫಿಲ್ಟರು ಮತ್ತು ಸ್ವಲ್ಪ ಸಾಮಾನುಗಳನ್ನೆಲ್ಲ ತೊಳೆದು ಕ್ಲೀನ್ ಮಾಡ್ಕೋಬೇಕಿತ್ತು. ಯಾಕಂದರೆ ನಾಳೆ ನೀರು ಬಿಡ್ತಾರೆ. ಸೊ ನಾಳೆನೇ ಅಂತಲ್ಲ, ಒಂದೊಂದು ಸಲ ಇವ ಒಂದೊಂದು ಸಲ ಎಂಟು ದಿನಕ್ಕೊಮ್ಮೆ, ಇಲ್ಲಾಂದರೆ ಏಳು ದಿನಕ್ಕೊಮ್ಮೆ, ಇಲ್ಲ ಹತ್ತು ದಿನಕ್ಕೊಮ್ಮೆನೂ ಬಿಡ್ತಾರೆ. ಹಾಗಾಗಿ ಯಾವಾಗ ಬಿಡ್ತಾರಂತ ಹೇಳೋಕ್ಕೆ ಬರಲ್ವಲ್ಲ. ಯಾವಾಗಾದರೂ ಅಂದರೆ ಇವಾಗ ಏನಾದರೂ ಸ್ವಲ್ಪ ನೀರು ಖಾಲಿಯಾಗಿದೆ ಅಂದ ತಕ್ಷಣ ಅದನ್ನೆಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸ್ವಲ್ಪ ಈಸಿ ಆಗುತ್ತೆ ಅವಾಗ ನೀರು ಬಿಟ್ಟಾಗ ತುಂಬೋದಕ್ಕೆ. ಇಲ್ಲಾಂದರೆ ಸ್ವಲ್ಪ ಭ್ರಮರನ ನೋಡಿಕೊಂಡು ನೀರು ತುಂಬೋದು ಸ್ವಲ್ಪ ಕಷ್ಟನೇ. ಯಾಕಂದರೆ ಅವಳು ಕೂಡ ನಾನು ತುಂಬ್ತೀನಿ ಅಂತ ಹೇಳಿಬಿಟ್ಟು ಬಂದುಬಿಡ್ತಾಳೆ. ಮತ್ತು ಅವಳಿಗೆ ಶೀತ ಅನ್ನೋದು ಬೇಗ ಆಗ್ಬಿಡುತ್ತೆ ಮಕ್ಕಳಿಗೆ ಮಾತ್ರ ಇವಾಗ. ಹಾಗಾಗಿ ಅವ್ರನ್ನ ನೀರಲ್ಲಿ ಬಿಟ್ಕೊಳೋಕ್ಕೆ ನಾನು ಅಷ್ಟು ಹೋಗೋದಿಲ್ಲ. ಅದಕ್ಕೋಸ್ಕರ ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಎಲ್ಲರೂ ಸಂಡೇ ಅಂದರೆ ಎಷ್ಟು ಫ್ರೀ ಇರ್ತೀವಿ ಅಂತ ಅನ್ಕೋತಾರೆ. ನಿಜವಾಗ್ಲೂ ಸಂಡೇ ಯಾಕಾದರೂ ಬರುತ್ತೋ ಅಂತ ಅನಿಸುತ್ತೆ. ನಾನು ನೋಡಿ ಎಷ್ಟು ಫ್ರೀ ಇದ್ದೀನಿ ಇವತ್ತು ಅಂತ ಹೇಳಿ ತೋರಿಸ್ತೀನಿ. ಬೆಳಗ್ಗೆ ಆರು ಗಂಟೆಯಿಂದ ಸ್ಟಾರ್ಟ್ ಆಗಿದ್ದು ನನ್ನ ಕೆಲಸ ಇವಾಗ ಕರೆಕ್ಟಾಗಿ ಒಂಬತ್ತು ಮುಕ್ಕಾಲು ಹತ್ತು ಗಂಟೆ. ಈ ಟೈಮ್ಗೂ ಕೂಡ ನನ್ನ ಕೆಲಸ ಮುಗ್ದಿಲ್ಲ ಅಂದರೆ ನೋಡಿ ಎಷ್ಟು ಕೆಲಸ ಇದೆ ಅಂತ ಹೇಳಿ. ಮನೇಲಿ ಟಿಫನ್ ಮಾಡಿ, ಮನೆ ಕ್ಲೀ ಎಲ್ಲ ಕ್ಲೀನ್ ಮಾಡಿಕೊಂಡು, ಮಕ್ಳಿಗೆ ಟಿಫನ್ ಮಾಡಿಕೊಟ್ಟು ಅವ್ರಿಗೆ ತಿನ್ನಿಸಿ, ಆಮೇಲೆ ಅಂಗಡಿಗೆ ಹೋಗೋದಿತ್ತು, ಅಂಗಡಿಗೆ ಹೋಗಿ ಬಂದು ನೀರು ತುಂಬ್ಕೊಳೋದಿತ್ತು ಹೊರಗಡೆ ಬೋರ್ ನೀರು ಅದೆಲ್ಲ ತುಂಬಿಕೊಂಡು ಇದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ತುಂಬ ಕಷ್ಟ ಆಗುತ್ತೆ ಒಂದೊಂದು ಸಲ ಏನಾದ್ರು ಒಂದೊಂದು ಸಲ. ಅದಕ್ಕೋಸ್ಕರ ನೀವು ವೀಡಿಯೋ ಕೂಡ ನಾನು ಮಾಡೋದಕ್ಕಾಗೋದಿಲ್ಲ, ಎಡಿಟಿಂಗ್ ಕೂಡ ಮಾಡೋದಕ್ಕಾಗೋದಿಲ್ಲ. ಒಂದೊಂದು ಸಲ ವೀಡಿಯೋ ಕೂಡ ನಾನು ಶೂಟ್ ಮಾಡ್ಕೊಂಡಿರಲ್ಲ. ಆವಾಗ ಏನು ಮಾಡ್ತೀನಿ ಅಂದರೆ ಅವತ್ತಿನ ವೀಡಿಯೋ ಅವತ್ತೇ ನಾನು ಶೂಟ್ ಮಾಡ್ಕೊಂಡು ಬಿಡ್ತೀನಿ. ಇವತ್ತಿನ ವೀಡಿಯೋನೂ ಅಷ್ಟೇ, ಇವತ್ತು ಸಂಡೇ ವೀಡಿಯೋನೇ ನಾನು ಇಲ್ಲಿ ಪೋಸ್ಟ್ ಮಾಡ್ತಾ ಇರೋದು. ಯಾಕಂದರೆ ಇಬ್ಬರು ಮಕ್ಕಳು ಇಟ್ಕೊಂಡು ನಾರ್ಮಲ್ ಲೈಫ್ ಸ್ಟೈಲ್ ನಮ್ಮದೆಲ್ಲ, ಯಾರೂ ಕೂಡ ನಮಗೆ ಹೆಲ್ಪ್ ಮಾಡೋವಂಥವ್ರು ಯಾರೂ ಇಲ್ಲ. ಹಾಗಾಗಿ ಪ್ರತಿಯೊಂದು ಕೆಲಸನೂ ಕೂಡ ನಾವೇ ಮಾಡಿಕೊಂಡು ಎಲ್ಲ ಜವಾಬ್ದಾರಿನೂ ನಾವೇ ನಿ ನಿಭಾಯಿಸ್ಕೊಂಡು ಹೋಗಬೇಕಂದ್ರೆ ಒಂದು ಸ್ವಲ್ಪ ಕಷ್ಟ ಆಗುತ್ತಲ್ವ.
ಹಂಗಾಗಿ ನಾನು ಸೊ ಹೆಂಗಾಗುತ್ತೋ ಹಂಗೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಕೆಲವೊಬ್ಬರು ಟಿಪ್ಸ್ ಎಲ್ಲ ಹೇಳಿ ಅಕ್ಕ ಅಂತ ಕೇಳಿದ್ರಿ, ಸೊ ಅದನ್ನು ಕೂಡ ಹೇಳ್ತೀನಿ. ಅಂದರೆ ಮನಿ ಸೇವಿಂಗ್ ಟಿಪ್ಸ್ ಬಗ್ಗೆ ಅದನ್ನು ನಾನೆಲ್ಲ ಅಂದರೆ ಈ ಹೇಳೋಣ ಅಂತ ರೆಡಿ ಮಾಡ್ಕೊಂಡಿದ್ದೆ, ಬಟ್ ಹೇಳ್ತೀನಲ್ಲ, ನನಗೆ ಟೈಮ್ ಅನ್ನೋದು ಸರಿ ಹೋಗಲಿಲ್ಲ, ಹಾಗಾಗಿ ನಾನೇನು ಮಾಡೋದಕ್ಕಾಗಿಲ್ಲ. ನೆಕ್ಸ್ಟ್ ವಿಡಿಯೋ ನಾನು ಮನಿ ಸೇವಿಂಗ್ ಬಗ್ಗೆ ಹಾಕ್ತೀನಿ. ಇವಾಗ ಫಿಲ್ಟರ್ನೆಲ್ಲ ನೀಟಾಗಿ ತೊಳೆದು ಅದನ್ನು ಹಾಗೆ ಇಟ್ಟಿದ್ದೀನಿ ಸೈಡಲ್ಲಿ. ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಮನೆ ಒಳಗಡೆ ಕೊಳಗ ಅದೆಲ್ಲ ಇದ್ದಾವು, ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಒಂದೊಂದು ಸಲ ಏನಂದರೆ ಅಮ್ಮ ಎಲ್ಲ ಇರ್ತಾರಲ್ವ, ಸೊ ಅಮ್ಮ ಇದ್ದಾಗ ಅಮ್ಮನೇ ಎಲ್ಲ ಇದನ್ನೆಲ್ಲ ಕ್ಲೀನ್ ಮಾಡಿ ಕೊಟ್ಬಿಡ್ತಾರೆ. ನನ್ನ ಹತ್ರ ಜಾಸ್ತಿ ಕೆಲಸ ಮಾಡಿಸಲ್ಲ ಅಮ್ಮ, ಯಾಕಂದರೆ ಸ್ವಲ್ಪ ಕೆಲಸ ಮಾಡಿಸಿ ಮಾಡಿದ ತಕ್ಷಣ ನಾನು ಸುಸ್ತಾಗ್ತಿದೆ, ಮೈ ಕೈ ನೋವು ಅಂತ ಹೇಳ್ಬಿಟ್ಟು ಕುತ್ಕೊಂಡ್ಬಿಡ್ತೀನಿ. ಯಾಕಂದರೆ ಚಿಕ್ಕವಳಿದ್ದಾಗಿಂದ ಕೂಡ ನಾನು ಅಷ್ಟೊಂದು ಕೆಲಸ ನಾನು ಮಾಡಿರೋಳೇ ಅಲ್ಲ. ಇವಾಗ ಮದುವೆ ಆದಾಗಿಂದನೇ ಇಷ್ಟೊಂದು ಕೆಲಸ ಎಲ್ಲ ಮಾಡೋದು, ಅಡುಗೆ ಕೆಲಸ ಮಾಡೋದು, ಪ್ರತಿಯೊಂದು ಕೆಲಸ ಕೂಡ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಂದರೆ ನಮ್ಮಮ್ಮ ನನ್ನ ನೋಡಿ ಆಶ್ಚರ್ಯ ಪಡ್ತಾರೆ. ಯಾಕಂದರೆ ಮದುವೆಗಿಂತ ಮುಂಚೆ ಒಂದು ಕೆಲಸ ಮಾಡ್ತಿಲ್ ಮಾಡ್ತಾನೇ ಇರಲಿಲ್ಲ ಅಂಥವಳು ಇಷ್ಟೊಂದೆಲ್ಲ ಮಾಡ್ಕೋತೀನಿ, ಅಡುಗೆ ಕೂಡ ಇಷ್ಟೊಂದೆಲ್ಲ ಮಾಡ್ತೀನಿ ಅಂದರೆ ಅವರೇ ಆಶ್ಚರ್ಯ ಪಡ್ತಾರೆ. ಯಾಕೆ ಅಷ್ಟು ಮುದ್ದಾಗಿ ಸಾಕ್ಬಿಟ್ಟಿದ್ರು ಅಮ್ಮ. ಹಾಗಾಗಿ ಇವಾಗ ಪ್ರತಿಯೊಂದೂ ನಾನೇ ಮಾಡ್ಕೋತೀನಿ. ಒಂದು ಅಡುಗೆ ಆಗಿರ್ಬೋದು, ಮನೆ ಕೆಲಸ ಆಗಿರ್ಬೋದು, ಮತ್ತು ಏನೇ ಎನಿವನ್ ಎಲ್ಲದೂ ಕೂಡ ನಾನೇ ಮಾಡ್ಕೋತೀನಿ. ಮತ್ತು ಒಂದು ಬ್ಯಾಂಕಿಗೆ ಹೋಗೋದಾಗಿರ್ಬೋದು, ಅಥವಾ ಕೆಲವೊಂದು ಸಲ ಏನಂದರೆ ನಮ್ಮ ಮನೇಲಿ ಎಲ್ಲರೂ ಕೂಡ ಆಶ್ಚರ್ಯ ಆಗುವಂಥದ್ದಂದರೆ ಕೆಲ ಇವಾಗ ನಮ್ಮ ಮನೆ ತೊಗೊಂಡ್ವಲ್ಲ, ಸೊ ಮನೆ ತೊಗೊಂಡಾದಮೇಲೆ ರಿಜಿಸ್ಟ್ರೇಷನ್ಗೆ ಸಹ ನಾನೇ ಓಡಾಡಿದ್ದೀನಿ ಅಂದರೆ ಎಲ್ಲರೂ ಕೂಡ ಆಶ್ಚರ್ಯ ಆಗ್ತಾರೆ. ಯಾಕಂದರೆ ಹೆಣ್ಮಕ್ಳಿಗೆ ಅಷ್ಟೊಂದೆಲ್ಲ ಗೊತ್ತಿರಲ್ಲ, ಎಲ್ಲ ಎಲ್ಲಿ ಹೋಗಬೇಕು ಏನು ಮಾಡಬೇಕು ಅನ್ನೋದು ಗೊತ್ತಿರಲ್ವಲ್ಲ. ಸೊ ಎಲ್ಲ ಕಡೆಯೂ ಓಡಾಡಿ ಎಲ್ಲ ಕಡೆಯೂ ಮಾಡ್ಕೊಂಡಿದ್ದೀನಿ ಅಂದರೆ ನನ್ನ ಫ್ರೆಂಡ್ಸಿಗೆ ಹೇಳಿದ್ರು ಕೂಡ, ಅಪ್ಪ ನೀ ಇದನ್ನೆಲ್ಲ ಮಾಡ್ಕೊಂಡಿದ್ದೀಯಲ್ಲ, ನೀನು ಗ್ರೇಟ್ ಬಿಡಮ್ಮ ಅಂತ ಹೇಳ್ತಾರೆ. ಯಾಕಂದರೆ ಗಂಡು ಮಕ್ಳಿಗಂದರೆ ಒಂದು ಸ್ವಲ್ಪ ಓಡಾಡ್ತಾರೆ, ಅವರಿಗೆ ಎಲ್ಲಿ ಏನೇನು ಮಾಡಬೇಕು ಅಂತಂದೆಲ್ಲ ಗೊತ್ತಿರುತ್ತೆ. ಆದರೆ ನಾವು ಹೆಣ್ಮಕ್ಳು ಹಂಗಲ್ಲ, ಬಾವಿಲಿರೋ ಕಪ್ಪೆ ಥರ ನಾವು. ನಮ್ಮ ಮನೆ ಬಿಟ್ಟು ನಾವೆಲ್ಲೂ ಜಾಸ್ತಿ ಹೊರಗಡೆ ಹೋಗೋದಿಲ್ಲ. ಹೌಸ್ ವೈಫ್ಸ್ ಆದ್ವಿ ಅಂತ ಅಂದರೆ ಮನೆ ಬಿಟ್ಟು ಎಲ್ಲೂ ಹೋಗೋದಿಲ್ಲ. ಮನೆ, ಮಕ್ಕಳು, ಸಂಸಾರ ಅನ್ನೋದರಲ್ಲೇ ಇರ್ತೀವಿ. ಇಂಥ ಪ್ಲೇಸ್ ಎಲ್ಲಿದೆ ಏನು ಅನ್ನೋದು ಕೂಡ ನಮ್ಗೆ ಕರೆಕ್ಟಾಗಿ ಗೊತ್ತಿರಲ್ಲ. ಸೊ ಆದರೂ ಕೂಡ ಅದನ್ನೆಲ್ಲ ತಿಳ್ಕೊಂಡು ಕೆಲವ್ರ ಹತ್ರ ಅಂದರೆ ಕೆಲವ್ರ ಹತ್ರ ಅದನ್ನ ಕೇಳಿಕೊಂಡು, ಯಾಕಂದರೆ ನಮ್ಮ ಮನೆಯವರು ಈ ಊರಲ್ಲ, ದಾವಣಗೆರೆ ಅಲ್ಲ ಅವ್ರದ್ದು, ಬೇರೆ ಊರಲ್ವ, ಅಲ್ಲಿ ಅವ್ರ ಊರಲ್ಲೆಲ್ಲ ಗೊತ್ತು. ಬಟ್ ದಾವಣಗೆರೆಯಲ್ಲಿ ಅವ್ರಿಗೆ ಇಷ್ಟು ವರ್ಷ ಆದರೂ ಕೂಡ ಎಲ್ಲಿ ಏನಿದೆ ಅಂತಲೂ ಕೂಡ ಅವ್ರು ಕನ್ಫರ್ಮಾಗಿ ಗೊತ್ತಿಲ್ಲ. ಯಾಕಂದರೆ ಅವ್ರದ್ದೇನು ಕೆಲಸ, ಮನೆಯಿಂದ ಅಂಗಡಿಗೆ ಹೋಗೋದು, ಅಂಗಡಿಯಿಂದ ಮನೆಗೆ ಬರೋದು, ಇಷ್ಟೇ ಅವ್ರು ಮಾಡೋದು. ಇನ್ನು ಎಕ್ಸ್ಟ್ರಾ ಅವರು ಆ ಕಡೆ ಈ ಕಡೆ ಓಡಾಡದೆ, ಅವ್ರ ಜೊತೆ ಹೋದೆ ಇವ್ರ ಜೊತೆ ಹೋದೆ ಅಂತ ಅವ್ರು ಏನೂ ಮಾಡೋದಿಲ್ಲ. ಹಾಗಾಗಿ ಅವ್ರಿಗೆ ಅಷ್ಟೊಂದೇನೂ ಗೊತ್ತಿಲ್ಲ. ಅದಕ್ಕೋಸ್ಕರ ನಾನೇ ಓಡಾಡಿ ಪ್ರತಿಯೊಂದು ಕೂಡ ನಾನೇ ಎಲ್ಲ ಅರೇಂಜ್ಮೆಂಟ್ ಮಾಡಿಕೊಂಡು ಇನ್ನೇನು ರಿಜಿಸ್ಟ್ರ್ ಆಗಬೇಕಾದ್ರೆ ಮನೆಯಿಂದ ಎಲ್ಲರನ್ನೂ ಕರ್ಕೊಂಡೋಗಿರೋದು, ಅಂದರೆ ಅಮ್ಮನ್ನ ನಮ್ಮ ಮನೆಯವ್ರನ್ನ ಕರ್ಕೊಂಡೋಗಿರೋದು. ಸೊ ಈ ಥರ ಸ್ವಲ್ಪ ಏನೋ ಅದನ್ನೆಲ್ಲ ತಿಳ್ಕೊಂಡು ಮಾಡಬೇಕಂದ್ರೆ ನನಗೆ ಸ್ವಲ್ಪ ಖುಷಿ ಮತ್ತು ಸ್ವಲ್ಪ ಕುತೂಹಲ ಜಾಸ್ತಿ. ಎಲ್ಲಿ ಹೋಗಬೇಕು, ಏನು ಮಾಡಬೇಕು, ಈ ಥರ ಮಾಡಿದರೆ ಯಾವ ಪ್ಲೇಸಲ್ಲಿ ಹೋಗಬೇಕು, ಪ್ರತಿಯೊಂದು ಕೂಡ ತಿಳ್ಕೊಂಡು ಇನ್ನೊಬ್ರ ಹತ್ರ ಕೇಳಿಕೊಂಡು ನಾನು ಮಾಡ್ಕೊಂಡು ಹೋದೆ. ಒಬ್ಬಳೇ ಎಷ್ಟು ಓಡಾಡಿದ್ದೀನಿ ಆ ಟೈಮಲ್ಲಿ ಅಂದರೆ ಯಪ್ಪಾ, ಆ ಟೈಮಲ್ಲಿ ನಾನು ಹೊರಗಡೆ ಕೂಡ ಹೋಗೋಂಗಿರಲಿಲ್ಲ. ಆದರೂ ಕೂಡ ಆ ಟೈಮಲ್ಲೆಲ್ಲ ಹೊರಗಡೆ ಎಲ್ಲ ಅಡ್ಡಾಡಿ ಅದನ್ನೆಲ್ಲ ಮಾಡ್ಕೊಂಡಿದ್ದೀನಂದರೆ ನನಗೇನೆ ಒಂದು ರೀತಿ ಪ್ರೌಡ್ ಫೀಲ್ ಆಗುತ್ತೆ. ಇದು ಯಾರು ಮಾಡದಿರೋಂಥ ಕೆಲಸ ಅಲ್ಲ, ಬಟ್ ಅನ್ ಆ ಥರ ಸಿಚುವೇಶನ್ ನನ್ನ ಜೀವನದಲ್ಲಿ ಬಂತು. ಆ ಸಿಚುವೇಶನ್ನೆಲ್ಲ ನಾನು ಪಾರು ಮಾಡಿಕೊಂಡು ನನ್ನನ್ನು ನಾನು ಸ್ಟೇಬಲ್ ಅಂದರೆ ಒಂದು ರೀತಿ ದೃಢವಾಗಿ ನಾನು ನಿಂತ್ಕೊಂಡಿದ್ದೀನಂದರೆ ಮೇನ್ ನಮ್ಮಮ್ಮನೇ ನನಗೆ ಪಿಲ್ಲರ್ ಅಂತ ಹೇಳ್ಬೋದು. ಯಾಕಂದರೆ ಪ್ರತಿಯೊಂದು ಅವ್ರನ್ನ ನೋಡೇ ನಾನು ಕಲ್ತಿರೋದು ಪ್ರತಿಯೊಂದೂ. ಯಾಕಂದರೆ ಯಾರ ಒಂದು ಇದೂ ಇಲ್ದಂಗೆ ಹಂಗಿಲ್ದಂಗೆ ಇನ್ನೊಬ್ರ ಮೇಲೆ ಡಿಪೆಂಡ್ ಆಗದೇನೆ ಅವ್ರು ಈಗಲೂ ಸಹ ಅವ್ರ ಕೈಲಾದಷ್ಟು ದುಡಿತಾರೆ, ನಮ್ಮನ್ನು ಕೂಡ ಸಾಕ್ತಾರೆ, ಅವ್ರನ್ನೂ ಕೂಡ ಅವ್ರು ನೋಡ್ಕೋತಾರೆ. ಸೊ ಆ ಥರ ಎಲ್ಲ ಮಾಡ್ತಾರಲ್ವ, ಸೊ ಅದು ನನಗೆ ಪ್ರೌಡ್ ಅಂತ ಅನಿಸುತ್ತೆ. ಹಾಗೆ ನನಗೆ ಕೆಲವೊಬ್ಬರೆಲ್ಲ ಕೇಳ್ತಾಯಿದ್ರಿ, ಇಷ್ಟೊಂದು ಸ್ಟ್ರಾಂಗ್ ಆಗಿರ್ತೀರಲ್ವ ಯಾವಾಗಲೂ ಕೂಡ ಹೇಗೆ ಅಂತ. ಸ್ಟ್ರಾಂಗ್ ಆಗಿರೋದಕ್ಕೆ ಕಾರಣ ಮೇನ್ ಪರ್ಸನ್ ಅಂದರೆ ನಮ್ಮಮ್ಮ. ಸೊ ನಮ್ಮಮ್ಮ ನೋಡಿ ಕಲ್ತಿರೋವಂಥದ್ದು ಇದು. ಹಾಗಾಗಿ ನಮ್ಮಮ್ಮಂಗೂ ಕೂಡ ಎಲ್ಲಿಗಾದ್ರು ಹೋಗ್ತಾ ಇದ್ದೀನಿ, ಹಿಂಗೆ ಹೊರಗಡೆ ಹೋಗ್ತಾ ಇದ್ದೀನಿ ಅಂದರೆ ಅವ್ರಿಗೆ ಭಯ ಅನ್ನೋದಾಗಲ್ಲ. ಯಾಕಂದರೆ ಎಲ್ಲೇ ಹೋದರೂ ಕೂಡ ಕರೆಕ್ಟಾಗಿ ಸೇಫಾಗಿ ಹೋಗಿ ಅವಳು ಸೇಫಾಗಿ ಬರ್ತಾಳೆ, ಯಾವುದೇ ಕೆಲ್ಸಕ್ಕೆ ಹೋದರೂ ಕೂಡ ಅದನ್ನು ಕ್ಲೀನ್ ಕ್ಲಿಯರಾಗಿ ಎಲ್ಲ ಮಾಡ್ಕೊಂಬರ್ತಾಳೆ ಅನ್ನೋದು ಅವ್ರಿಗೆ ಗೊತ್ತು. ಹಾಗಾಗಿ ಯಾರೂ ಕೂಡ ತಲೆ ಕೆಡಿಸ್ಕೊಳೋದಿಲ್ಲ. ಈವನ್ ನಮ್ಮ ಮನೆಯವರಾದರೂ ಅಷ್ಟೇ, ಒಂದು ರೀತಿ ನನಗೆ ಇಬ್ಬರು ಪಿಲ್ಲರ್ ಥರ, ನಮ್ಮ ಮನೆಯವರು ಹಾಗೆ ನಮ್ಮಮ್ಮ. ನಮ್ಮಮ್ಮ ನನಗೆ ರೋಲ್ ಮಾಡಲ್, ನಮ್ಮ ಮನೆಯವರು ನಂಗೆ ಸಪೋರ್ಟಿವ್ ಸಿಸ್ಟಮ್, ಸಪೋರ್ಟ್ ಮಾಡ್ತಾರೆ, ಎಲ್ಲದಕ್ಕೂ ಕೂಡ ಸಪೋರ್ಟ್ ಮಾಡ್ತಾರೆ. ಸೊ ಇಬ್ಬರು ಕೂಡ ನನ್ನ ಲೈಫಲ್ಲಿ ಮೇನ್ ಪಿಲ್ಲರ್ಸ್ ಇವರು. ಹಾಗೆ ಮತ್ತು ನನ್ನ ಬಿಸ್ನೆಸ್ ಬಗ್ಗೆ ಕೇಳ್ತಾಯಿದ್ರಿ, ಬಿಸ್ನೆಸ್ ಏನಾಯ್ತಕ್ಕ, ಹೇಗೆ ನಡೀತಾ ಇದೆ ನಿಮ್ಮ ಬಿಸ್ನೆಸ್ ಅಂತ. ನಿಜವಾಗ್ಲೂ ಬಿಸ್ನೆಸ್ ನಾನು ಅಂದ್ಕೊಂಡಿದ್ದೆ ಒಂದು, ಅದು ಆಗಿದ್ದೆ ಒಂದು. ಯಾಕಂದರೆ ನಾನು ಇಲ್ಲ ಇದರಲ್ಲಿ ರನ್ನಿಂಗ್ ಆಗುತ್ತೆ ಆ ಥರ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನಾನೆಲ್ಲ ಅಮೌಂಟೆಲ್ಲ ಹಾಕ್ಬಿಟ್ಟು ತರಿಸ್ದೆ. ಅದಾದಮೇಲೆ ಅನಿಸ್ತು ಸದ್ಯ ನನ್ನ ಬಂಡವಾಳ ಬಂದರೆ ಸಾಕಪ್ಪ ಅನ್ನೋ ಥರ ಆಗೋಯ್ತು. ಆ ಥರ ನನಗೆ ಫೀಲ್ ಆಯಿತು. ಹಾಗಾಗಿ ನನಗೆ ಬಿಸ್ನೆಸ್ ಅನ್ನೋದು ಅಷ್ಟೊಂದು ಇದು ಇಷ್ಟ ಆಗಲಿಲ್ಲ ಇದು. ಆದರೂ ಒಂದು ಸ್ವಲ್ಪ ನನಗೆ ಇದರಿಂದ ಸಿಕ್ಕಿದ್ದು ಮೇನ್ ಏನಂದರೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಎಲ್ಲ ಸಿಕ್ತು. ಕೆಲವೊಂದು ಸಲ ಫೋನ್ ಮಾಡಿ ನಂಗೆ ಸಪೋರ್ಟಿವಾಗಿ ಮಾತಾಡಿ, ನೀವು ಈ ಥರ ಇರಿ ಈ ಥರ ಇಲ್ಲ ಅಂತ ಹೇಳೋದು, ನಾನು ಏನಾದರೂ ಡಲ್ ಆದಾಗ ಫೋನ್ ಮಾಡೆಲ್ಲ ಮಾತಾಡೋದೆಲ್ಲ ಮಾಡ್ತಿರ್ತೀರಲ್ವ, ಅದು ಸ್ವಲ್ಪ ಖುಷಿ ಆಯಿತು. ಇದರಲ್ಲಿ ನನಗೆ ಲಾಭ ಬಂದಿದ್ದು ಅಂದರೆ ಕರೆಕ್ಟಾಗಿ ಹೇಳ್ತೀನಿ, ನಾನು ಹಾಕಿದ್ದು ಟ್ವೆಂಟಿ ಫೈವ್ ತೌಸಂಡ್ ನಾನು ಹಾಕಿದ್ದು ಇಪ್ಪತ್ತೈದು ಸಾವಿರ ರೂಪಾಯಿಗೆ ಐದು ಸಾವಿರ ರೂಪಾಯಿ ಲಾಭ ಬಂದಿದೆ ನನಗೆ. ಸೊ ಇಷ್ಟೇ ನನ್ನ ಒಂದು ಬಿಸ್ನೆಸ್ ಕತೆ. ಈ ಬಿಸ್ನೆಸ್ ಇನ್ನೂ ಮುಂದೆ ರನ್ ಮಾಡೋ ಇದು ಇಲ್ಲ, ಸೊ ಬಿಸ್ನೆಸ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ನಾನು ಓನಾಗಿ ಅಂದರೆ ನಾನು ಏನು ಬಂಡವಾಳ ಹಾಕದೇ ಇರೋ ರೀತಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಏನಂದರೆ ಸ್ಟಿಚಿಂಗು, ಪಾರ್ಲರು ಈ ಥರ ಕಲಿಬೇಕಂತ ಡಿಸೈಡ್ ಮಾಡಿದ್ದೀನಿ. ಅದು ನಮ್ಗೆ ಯಾವತ್ತಿದ್ರೂ ಕೂಡ ನಮ್ಮ ಕೈ ಕಸುಬು ನಮ್ಮನ್ನು ಬಿಡೋದಿಲ್ಲಲ್ಲ, ಸೊ ಅದು ನನಗೆ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಹಾಗೆ ಹೋಗಿಬಿಟ್ಟು ಕೂಡ ನಾನು ಕೇಳ್ಕೊಂಬಂದಿದ್ದೀನಿ, ಟೈಮಿಂಗ್ಸು ಅದೆಲ್ಲ ಕೇಳ್ಕೊಂಬಂದಿದ್ದೀನಿ. ಸೊ ಇನ್ನೂ ಒಂದು ವೀಕಲ್ಲಿ ನಾನು ಮತ್ತೆ ಅಲ್ಲಿಗೂ ಕೂಡ ಜಾಯಿನ್ ಆಗ್ತೀನಿ. ಅಲ್ಲಿ ಹೋದ್ಮೇಲೆ ನಾನು ಹೇಳ್ತೀನಿ ನನ್ನ ಕೋರ್ಸ್ ಹೆಂಗೆ ಅಂದರೆ ನನಗೆ ಇವಾಗ ಹೇಗೆ ನಡೀತಾ ಇದೆ ನನ್ನ ಒಂದು ಲೈಫ್ ಸ್ಟೈಲ್ ಅನ್ನೋದು. ಯಾಕಂದರೆ ಯಾರಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂದರೆ ದಯವಿಟ್ಟು ಸ್ವಲ್ಪ ಜನದ ಹತ್ರ ಕೇಳಿ, ಅವ್ರ ಹತ್ರ ಇನ್ಫಾರ್ಮೇಷನ್ಸ್ನ ಕಲೆಕ್ಟ್ ಮಾಡಿ ನೀವು ತಗೊಳ್ಳಿ, ಆಯಿತಾ? ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಂದರೆ. ಮತ್ತು ಇನ್ನೊಂದು ಏನು ಗೊತ್ತಾ, ಸ್ಯಾರೀಸ್ ದಯವಿಟ್ಟು ಕೂಡ ಆನ್ಲೈನಲ್ಲಿ ಮಾತ್ರ ಪರ್ಚೇಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಡ್ಯಾಮೇಜಸ್ ಬಂತಂದರೆ ನಿಜವಾಗ್ಲೂ ಕೂಡ ಅವ್ರು ತೊಗೊಳೋದಿಲ್ಲ. ಅಂದರೆ ನಾವೀಗ ಮಾರೋದಕ್ಕಂತ ಹೇಳಿ ತರಿಸ್ಕೊಂಡಿರ್ತೀವಿ ತಾನೇ, ಆವಾಗ ನಿಜವಾಗ್ಲೂ ಅವ್ರು ತೊಗೊಳೋದಿಲ್ಲ. ಅದರಲ್ಲಿ ನಾನು ಹೈದ್ರಾಬಾದಿಂದ ತರಿಸಿದ್ದು ಅವರು ತೊಗೋತಾನೆ ಇರಲಿಲ್ಲ. ಇವಾಗ ಆಲ್ರೆಡಿ ನನ್ನ ಹತ್ರ ಒಂದು ನಾಲ್ಕರಿಂದ ಐದು ಸ್ಯಾರಿ ಡ್ಯಾಮೇಜ್ ಪೀಸಸ್ ಎಲ್ಲ ಹಾಗೆ ಉಳಿದಿದೆ ಗೊತ್ತಾ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ನೀವೇನಂದರೆ ಡೈರೆಕ್ಟಾಗಿ ಶಾಪ್ಗೆ ಹೋಗಿ, ಹೋಲ್ಸೇಲ್ ಶಾಪ್ಗೆ ಹೋಗಿಬಿಟ್ಟು ನೀವು ತೊಗೊಂಡು ನೀವು ಮಾರ್ಕೊಳ್ಳಿ, ಅದು the best ಅಂತ ಹೇಳ್ಬೋದು. ನೀವು ಎಷ್ಟಕ್ಕೆ ತೊಗೊಂಡ್ರು ಕೂಡ ಅದ್ರ ಮೇಲೆ ನೀವು ಲಾಭ ಇಟ್ಟೆ ತಾನೇ ಮಾರ್ಕೊಳೋದು. ಸೊ ಲಾಭ ಇಲ್ದಂಗೆ ಯಾರೂ ಕೂಡ ಮಾರೋದಿಲ್ಲ. ಹಾಗಾಗಿ ನಿಮ್ಮ ಕಣ್ಣೆದುರಿಗೆ ನೀವು ಹೋಗಿ ತೊಗೊಂಡು ಪರ್ಚೇಸ್ ಮಾಡೋದು ಬೆಸ್ಟ್ ಅಂತ ಅನಿಸುತ್ತೆ. ಮತ್ತು ನೀವು ಆ ಕಡೆ ಏನಾದರೆ ತುಂಬ ದೂರದಿಂದ ತರಿಸಿದ್ರೆ ಅದು ಶಿಪ್ಪಿಂಗ್ ಚಾರ್ಜಸ್ಸು ನಿಮಗೆ ಎಕ್ಸ್ಟ್ರಾ ಬೀಳುತ್ತೆ, ಮತ್ತು ಅಲ್ಲಿ ಕ್ವಾಲಿಟಿ ಹೇಗಿದೆ ಅಂತಲೂ ಕೂಡ ಗೊತ್ತಾಗೋದಿಲ್ಲ. ಹಾಗಾಗಿ ಒಂದು ಏನೋ ನಾನು ಎಕ್ಸಾಂಪಲ್ ಅಂದರೆ, ನಾವು ಯಾವುದೇ ಒಂದು ವಸ್ತುನ ಮಾರ್ತಿದ್ದೀವಿ ಅಂದರೆ ನಮ್ದೇನು ಬಂಡವಾಳ ಹಾಕಿದ್ದೀವಿ, ಬಂಡವಾಳದ ಮೇಲೇ ನಾವು ಲಾಭ ಇಟ್ಟು ಮಾರ್ತೀವಿ ಯಾವಾಗಲೂ ಸಹ ಅಲ್ವಾ. ಹಾಗಾಗಿ ಎಲ್ಲಿ ತೊಗೊಂಡ್ರು ನಾವು ಲಾಭ ಇಟ್ಟು ಮಾರೋದ್ರಲ್ಲಿ ಏನು ಕಡಿಮೆ ಆಗೋದಿಲ್ಲ. ಸೊ ನೋಡಿಕೊಂಡು ನೀವು ಪರ್ಚೇಸ್ ಮಾಡಿಕೊಂಡು ನೀವು ಮಾಡ್ಕೊಳ್ಳಿ, ಆಯಿತಾ. ಕೆಲವೊಬ್ಬರಿಗೆ ಅವ್ರವ್ರ ಟೆಕ್ನಿಕ್ನ ಯೂಸ್ ಮಾಡೋದ್ರಿಂದ ಇದರ ಲಾಭವೂ ಇದೆ, ನಷ್ಟವೂ ಇದೆ. ಹಾಗಾಗಿ ನೋಡಿಕೊಂಡು ಮಾಡ್ಕೊಳ್ಳಿ. ಯಾವುದೇ ಒಂದು ವ್ಯಾಪಾರ ಆಗಿರ್ಬೋದು, ಯಾವುದೇ ಒಂದು ಹೊಸ್ದಾಗಿ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಬಿಸ್ನೆಸ್ ಅಂತ ಹೇಳಿದರೆ ಅದರಲ್ಲಿ ಲಾಭನೂ ಇರುತ್ತೆ, ನಷ್ಟನೂ ಇರುತ್ತೆ. ಸೊ ಎರಡನ್ನೂ ಕೂಡ ನೀವು ಬ್ಯಾಲೆನ್ಸ್ ಮಾಡ್ತೀರಾ ಅಂದರೆ ಮಾಡ್ಬೋದು. ಇವಾಗ ನೋಡಿ, ನಾನು ಏನಂದರೆ ನನಗೆ ಒಂದೇ ಕಡೆ ಇವಾಗ ಬರೋದು ಯೂಟ್ಯೂಬಿಂದ ಮಾತ್ರ ನನಗೆ ಅರ್ನಿಂಗ್ಸ್ ಅನ್ನೋದು ಆಗೋದು. ಸೊ ಅಲ್ವಾ, ಯೂಟ್ಯೂಬಿಂದ ಬಿಟ್ಟರೆ ನನಗೆ ಬೇರೆ ಕಡೆ ಎಲ್ಲೂ ಕೂಡ ಅರ್ನಿಂಗ್ಸ್ ಆಗೋದಿಲ್ಲ. ಸೊ ನಾನು ಯೂಟ್ಯೂಬಲ್ಲಿ ಬರೋಂಥ ಪೇಮೆಂಟ್ನೇ ನಾನು ಇಲ್ಲಿ ಅಸಲಿಗೆಲ್ಲ ಹಾಕ್ಬಿಟ್ಟು ನಾನು ಮಾಡಿಕೊಂಡಾಗ ಅದರಲ್ಲಿ ಏನೂ ಲಾಭ ಸಿಕ್ಕಿಲ್ಲ ಅಂದರೆ ನನಗೆ ಲಾಸಲ್ಲಿ, ನಾನು ಮಾಡಿರೋಂಥ ಕೆಲಸಕ್ಕೆ, ನಾನು ಮಾಡಿರೋಂಥ ಶ್ರಮಕ್ಕೆ ಅಲ್ಲಿ ಲಾಸು. ಹಾಗಾಗಿ ನನಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನ್ನಿಸ್ಲಿಲ್ಲ. ಹಾಗಾಗಿ ಈ ಒಂದು ಬಿಸ್ನೆಸ್ ಏನಿದೆ ಸ್ಯಾರಿ ಬಿಸ್ನೆಸ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಮತ್ತು ಹೊಸ ಸ್ಟಾಕ್ಸು ಮತ್ತು ಸ್ಯಾರೀಸು ಯಾವುದು ಕೂಡ ಬರೋದಿಲ್ಲ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಫ್ರೆಂಡ್ಸ್, ದಯವಿಟ್ಟು ಯಾರು ಕೂಡ ಕಾಲ್ ಮಾಡೋದಕ್ಕೆ ಹೋಗಬೇಡಿ, ಜಸ್ಟ್ ಓನ್ಲಿ ಮೆಸೇಜ್ ಮಾಡಿ, ಓಕೆನಾ? ಇಲ್ಲಾಂದರೆ ವಾಯ್ಸ್ ಮೆಸೇಜ್ನ ನನಗೆ ವಾಟ್ಸಪ್ಪಲ್ಲಿ ಕಳಿಸಿ. ಅದನ್ನು ಬಿಟ್ಟು ದಯವಿಟ್ಟು ಕಾಲ್ ಮಾಡೋದಕ್ಕೆ ಹೋಗಬೇಡಿ. ಒಂದು ಸಲ ಕಾಲ್ ರಿಸೀವ್ ಮಾಡೋದಕ್ಕೂ ಕೂಡ ಆಗೋದಿಲ್ಲ. ನಾನು ಗೊತ್ತಿರ್ಬೋದು, ನನ್ನ ನಾರ್ಮಲ್ ಲೈಫ್ ಇರೋದ್ರಿಂದ ನನಗೆ ತುಂಬ ಕೆಲಸಗಳು ಇರುತ್ತೆ, ಅದಕ್ಕೋಸ್ಕರ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ.